ಸ್ನೇಹಿತರೆ ನೋಡಿ, ಬಿಗ್ ಅಪ್ಡೇಟು KSRTC ಕಡೆಯಿಂದ. ಇವಾಗ ಆಫೀಸ್ ಅವ್ರ ಹತ್ರ ಮಾತಾಡಿದೆ ನಾನು, ಓಕೆನಾ. ಏನಾಯ್ತು ಸರ್, ಡಾಕ್ಯುಮೆಂಟ್ ವೆರಿಫಿಕೇಷನ್ನು ಕಾಲ್ ಲೆಟ್ರ್ ಡೌನ್ಲೋಡ್ ಆಗ್ತಾಯಿಲ್ಲ, ಏನಾದರೂ ಸ್ಟಾಪ್ ಮಾಡಿದಾರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾ ಇರೋದು ಅಂತ ಕೇಳಿದೆ. ಅವರು ಹೌದು ಸರ್, ಸದ್ಯಕ್ಕೆ ಸ್ಟಾಪ್ ಮಾಡಿದ್ದೀವಿ ಅಂತ ಹೇಳಿದ್ರು. ಯಾಕೆ ಸರ್, ಎಲೆಕ್ಷನ್ ಇರೋದ್ರಿಂದ ಏನೋ ಸ್ಟಾಪ್ ಆಗಿದೆ ಏನೋ ಅಂತ ಕೇಳಿದೆ ಅದ್ರ ಬಗ್ಗೆನೂ. ಹೌದು ಸರ್, ಸದ್ಯಕ್ಕೆ ನಮಗೂ ಏನು ಮೇಲ್ಗಡೆಯಿಂದ ಇನ್ಫಾರ್ಮೇಷನ್ ಬಂದಿಲ್ಲ, ಸೊ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನಾವು ಸ್ಟಾಪ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೆ ಬಿಟ್ಟಾಗ ನಾವು ಎಲ್ಲರ ಮೊಬೈಲ್ಗೂ ಮೆಸೇಜ್ ಕಳಿಸ್ತೀವಿ ಅಂತ ಹೇಳಿದ್ರು. ಅವ್ರ ಜೊತೆ ಮಾತಾಡಿರೋ ಆಡಿಯೋನು ಕಳಿಸ್ತೀನಿ ನೋಡಿ, ಇವಾಗ ಇದರಲ್ಲೇ ಪ್ಲೇ ಮಾಡ್ತೀನಿ, ಓಕೆನಾ. ನಾವು NWKRTC ಅವ್ರ ಹತ್ರ ಮಾತಾಡಿದಾಗ ಅವ್ರು ಅಂದಿದ್ರು, ಇಲ್ಲ ಎಲೆಕ್ಷನ್ಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅಂತ ಹೇಳಿದರು, ಓಕೆನಾ. ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀರ ನೀವು, ಅವ್ರ ಇಲಾಖೆಯವ್ರ ಜೊತೆ ಮಾತಾಡಿರೋದೇ ಆಡಿಯೋ ನಾನು ಪ್ಲೇ ಮಾಡಿದ್ದೆ, ಓಕೆನಾ. ಇವಾಗ KSRTC ಅವ್ರ ಜೊತೆ ಮಾತಾಡಿದ್ದು ಆಡಿಯೋ ಪ್ಲೇ ಮಾಡ್ತೀನಿ, ಕೇಳ್ಕೊಳ್ಳಿ, ಓಕೆನಾ. ಸರ್ ನಮಸ್ಕಾರ.
ಹಾಂ, ನಮಸ್ತೆ, ಹೇಳಿ.
ನಮಸ್ತೆ ಸರ್, ನಾನು ಒಂದು 15 ದಿವಸ ಹಿಂದೆ ಫೋನ್ ಮಾಡಿದ್ದೆ ನಿಮಗೆ, Santosh Y Bhusnoor YouTube ಚಾನಲ್ನವರು.
ಹೇಳಿ. ಹಾಂ, ಹೇಳಿ ಹೇಳಿ.
ಸರ್, ಇದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟಾರ್ಟ್ ಆಗಿದೆ ಸರ್?
ಹೌದೌದು, ಈಗ ಸದ್ಯ ಇದನ್ನು ನಿಲ್ಲಿಸಿದ್ದೀವಿ.
ಹಾಂ ಸರ್.
ಹಾಂ ಹಾಂ, ಮತ್ತೆ ಸ್ಟಾರ್ಟ್ ಮಾಡಿದಾಗ ಎಲ್ಲ ಮತ್ತೆ ಮೆಸೇಜ್ ಕಳಿಸ್ತೀವಿ. ಹ್ಞೂ.
ಹಾಂ, ರೀಸನ್ ಏನು ಸರ್, ಎಲೆಕ್ಷನ್ ಇರೋದ್ರಿಂದನಾ?
ಅಂದರೆ ಏನು ರೀಸನ್ ಏನಂತಂದರೆ, ಈಗ ಮತ್ತೆ ಕೋಡ್ ಆಫ್ ಕಂಡಕ್ಟ್ ಬಂದಿದೆಯಲ್ಲ, ನಮ್ಮ ಸೆಂಟ್ರಲ್ ಆಫೀಸಲ್ಲಿ ನಾವು ಮಾಡ್ತಿದ್ವಲ್ಲ, ಹಂಗಾಗಿ ಅದಕ್ಕೇ ವೇಟ್ ಮಾಡಿ, ನಾವು ತಿಳಿಸ್ತೀವಿ ಯಾವುದಕ್ಕೂ.
ಹೌದು. ಹಾಂ ಹಾಂ. ಹ್ಞೂ.
ಹ್ಞೂ.
ಅಂದರೆ ಎಲೆಕ್ಷನ್ ಮುಗಿಯೋವರೆಗೂ ಸ್ಟಾರ್ಟ್ ಆಗಲ್ಲ ಅಂತೀರಿ ಸರ್?
ನೋಡ್ಬೇಕು, ನಮ್ಗೆ ಗೊತ್ತಾಗಲ್ಲ ಅದು ಯಾವ ಥರ ಅಂತ.
ಹಾಂ ಸರ್.
ಹ್ಞೂ.
ಓಕೆ.
ಸ್ಟಾರ್ಟ್ ಆದಾಗ ನಾವು ಹಾಕ್ತೀವಿ, ಎಲ್ಲರಿಗೂ ಮೆಸೇಜ್ ಹೋಗುತ್ತೆ ಡಿಸ್ಟಿಕ್ ವೈಸ್. ಹ್ಞೂ.
ಎಷ್ಟು ಜನ ಅಭ್ಯರ್ಥಿಗಳು ಏನಾದರೂ ಅಪ್ಲಿಕೇಶನ್ ಹಾಕಿದ ಇನ್ಫಾರ್ಮೇಷನ್ ಇದೆಯಾ ಸರ್?
ವೇಟ್. ಅವೆಲ್ಲ ಗೊತ್ತಾಗಲ್ಲಪ್ಪ, ನಮ್ಗೆ ಗೊತ್ತಾಗಲ್ಲ. ಹ್ಞೂ.
ಹೌದಾ, ಸದ್ಯಕ್ಕಂತೂ ಸ್ಟಾಪ್ ಆಗಿದೆ.
ಅವೆಲ್ಲ ಏನಿದ್ರು ಮಾಹಿತಿ. ಹಾಂ, ಹೌದೌದು.
ಸರಿ ಸರ್.
ಹ್ಞೂ, ಸರಿ ಸರಿ ಸರಿ.
ಸೊ ನೋಡಿ ಸ್ನೇಹಿತರೆ, ಈ ಥರ ಇದೆ ಅಪ್ಡೇಟು. ಸದ್ಯಕ್ಕೆ ಚಾಲಕ, ಚಾಲಕ ಕಮ್ ನಿರ್ವಾಹಕ, ಡ್ರೈವರ್, ಡ್ರೈವರ್ ಕಮ್ ಕಂಡಕ್ಟರ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ನು ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿದೆ ಅಂತ ಹೇಳ್ತಿದ್ದಾರೆ. ಅಂದರೆ ಸದ್ಯಕ್ಕೆ ಸ್ಟಾಪ್ ಮಾಡಿದಾರಂತೆ. 16ನೇ ತಾರೀಕೆ ಲಾಸ್ಟ್ ಆಗಿದೆ ಡಾಕ್ಯುಮೆಂಟ್ ವೆರಿಫಿಕೇಷನು. ಅದಾದಮೇಲೆ ಯಾವುದೇ ರೀತಿಯಾಗಲಿ ಅಭ್ಯರ್ಥಿಗಳನ್ನು ತಗೋತಾ ಇಲ್ಲ ಅಂತ ಹೇಳ್ತಿದ್ದಾರೆ, ಓಕೆನಾ. ಮುಂದಿನ ದಿನಗಳಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ ಮತ್ತೆ ಕೊಡ್ತಾ ಇರ್ತೀನಿ. ಇವಾಗ ಇನ್ನೂ ಯಾರ್ಯಾರಿಗೆ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗೂ ಮಾಹಿತಿ ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ಕೊಂಡಿಲ್ಲ, ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋ ಫೇಸ್ಬುಕ್ಕಲ್ಲೂ ಬರ್ತಾ ಇರುತ್ತೆ, ಓಕೆನಾ. ಅದ್ರ ಲಿಂಕ್ನ ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮುಂದಿನ ದಿನಗಳಲ್ಲಿ ಮತ್ತೆ ಏನಾದರೂ KSRTCದ ಅಪ್ಡೇಟ್ಸು ಮತ್ತು NWKRTCದ ಅಪ್ಡೇಟ್ಸು, KKRTC third list ಬಗ್ಗೆ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ. ಯಾಕಂದರೆ NWKRTC ಅವ್ರ ಹತ್ರ ನಾನು ಇಲಾಖೆಯವ್ರ ಹತ್ರ ಮಾತಾಡಿದಾಗ ಅವ್ರು ಹೇಳಿದ್ದೇನೆಂದರೆ, ಇದು ಎಲೆಕ್ಷನ್ಗೂ ನಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೂ ಏನೂ ಸಂಬಂಧ ಇಲ್ಲ ಅಂತ ಹೇಳಿದರು. ಯಾಕಂದರೆ ಅವ್ರು ಮಾತಾಡಿರೋ ವಿಡಿಯೋನ ನಾನು ಲಾಸ್ಟ್ ಆಡಿಯೋನೇ ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹಾಕ್ಬಿಟ್ಟು ನಿಮ್ಗೆ ತೋರಿಸಿದ್ದೆ. ಮತ್ತು ಇವಾಗ ಇವರು KSRTC ಅವರು ಹೇಳ್ತಿದ್ದಾರೆ, ಇಲ್ಲ ಎಲೆಕ್ಷನಿಂದ ನಾವು ತಡೆ ಹಿಡಿದಿದ್ದೀವಿ ಅಂತ ಹೇಳ್ತಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ NWKRTCದು ಏನು ಅಪ್ಡೇಟ್ಸ್ ಬರುತ್ತೆ ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಂತೆ. ಸೊ ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದರೆ ವಿಡಿಯೋ ಬಂದಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ನೋಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಗೊತ್ತಿಲ್ಲ ಅಂದರೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಮಾಹಿತಿ ಗೊತ್ತಾಗಲಿ. ವಿಡಿಯೋನ ಕೊನೆವರೆಗೂ ನೋಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳು.